bjp ಕಾರ್ಯಕರ್ತೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ಜನರ ವಿರುದ್ಧ FIR ದಾಖಲಾಗಿದೆ. ಹುಬ್ಬಳ್ಳಿ ಕೇಶವಾಪುರ ಠಾಣೆಯಲ್ಲಿ ಒಂದು FIR ದಾಖಲಾಗಿದೆ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ಜನರ ವಿರುದ್ಧ FIR ದಾಖಲಾಗಿದೆ. ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಕಾಂಗ್ರೆಸ್ನ ಸದಸ್ಯೆ ಸುವರ್ಣ ಕಲಕುಂಟ್ಲ, ಡೇವಿಡ್ ಇತರರು ಸೇರಿ ಒಟ್ಟು ಒಂಬತ್ತು ಜನರ ಮೇಲೆ FIR ದಾಖಲಾಗಿದೆ. ಇನ್ನು ವಿವಸ್ತ್ರಗೊಳಿಸಿದ್ದಾರೆ ಎನ್ನುವಂತಹ ಗಂಭೀರ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಒಂಬತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜನವರಿ ಎರಡರಂದು ಹುಬ್ಬಳ್ಳಿ ಚಾಲುಕ್ಯ ನಗರದಲ್ಲಿ ಈ ಘಟನೆ ಸಂಭವಿಸಿತ್ತು. ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರವಾಗಿ ಗಲಾಟೆಯಾಗಿತ್ತು. ಗಲಾಟೆ ಬಳಿಕ ಸುಜಾತ ಅವರ ವಿರುದ್ಧ FIR ದಾಖಲಾಗಿತ್ತು. ಹಲ್ಲೆ ಮಾಡಿದ್ದಾರೆ ಅಂತ ದಾಖಲಾಗಿತ್ತು ಪ್ರಕರಣ. ಇದಾದ ನಂತರ ಸುಜಾತ ಸಹೋದರ ಮರಿಯಾ ದಾಸ್ ದೂರಿನ ಆಧಾರದ ಮೇಲೆ ಈ ಪ್ರಕರಣ ದಾಖಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೊಲೆ ಮಾಡೋದಕ್ಕೆ ಯತ್ನ, ಜೀವ ಬೆದರಿಕೆ, ಗಲಭೆಗಳು ಸೇರಿದಂತೆ ಒಟ್ಟು ಎಂಟು ಸೆಕ್ಷನ್ಗಳ ಅಡಿಯಲ್ಲಿ FIR ದಾಖಲಾಗಿದೆ. ಇನ್ನು bjp ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಮಾಡಿತ್ತು. bjp ಪ್ರತಿಭಟನೆ ಮಾಡಿದ ಬೆನ್ನಲ್ಲೇ ಪೊಲೀಸ್ ಅಧಿಕಾರಿಗಳು FIR ದಾಖಲು ಮಾಡಿದ್ದಾರೆ. ನಿನ್ನೆ ರಾತ್ರಿ ಎಂಟು ಗಂಟೆವರೆಗೆ ಪ್ರತಿಭಟನೆ ಮಾಡಿತ್ತು bjp. ಹೀಗಾಗಿ ಈಗ ಪ್ರಕರಣ ದಾಖಲು ಮಾಡಿಕೊಂಡು ಅಸಲಿಗೆ ನಡೆದಿದ್ದಾದ್ರೂ ಏನವತ್ತು, ನಿನ್ನೆ ಅಸಲಿಗೆ ನಡೆದಿದ್ದಾದ್ರೂ ಏನು, ನಿಜವಾಗ್ಲೂ ಪೊಲೀಸ್ ಅಧಿಕಾರಿಗಳು ವಿವಸ್ತ್ರಗೊಳಿಸಿದ್ರ ಅಥವಾ ಆ ಮಹಿಳೆ ತಾನೇ ಈ ರೀತಿಯಾಗಿ ಮಾಡಿಕೊಂಡು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರ? ಇದಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ತನಿಖೆ ಆಗಬೇಕಾಗತ್ತೆ. ಹೀಗಾಗಿ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಒಂದು FIR ಕೂಡ ದಾಖಲಾಗಿದೆ. ಪೊಲೀಸ್ ಅಧಿಕಾರಿಗಳು ಒಂದು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಒಟ್ಟು ಒಂಬತ್ತು ಜನರ ವಿರುದ್ಧ ವಿವಸ್ತ್ರಗೊಳಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಕಾಂಗ್ರೆಸ್ನ ಸದಸ್ಯೆ ಆಗಿರುವಂತಹ ಸುವರ್ಣ ಕಲಕುಂಟ್ಲ, ಡೇವಿಡ್ ಹಾಗೂ ಇತರರು ಸೇರಿ ಒಟ್ಟು ಒಂಬತ್ತು ಜನರ ಮೇಲೆ FIR ದಾಖಲಾಗಿದೆ. ಪೊಲೀಸ್ ಅಧಿಕಾರಿಗಳನ್ನ ಅವರ ಮೇಲೆ ಪ್ರಭಾವ ಬಳಕೆ ಮಾಡಿ ಈ ರೀತಿಯ ಒಂದು ಘಟನೆಗೆ ಕಾರಣರಾದ್ರು ಅಂತ ಗಂಭೀರ ಆರೋಪ ಕೇಳಿಬಂದಿತ್ತು. ಈ ರೀತಿಯಾಗಿ ಆರೋಪ ಮಾಡಲಾಗಿತ್ತು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ FIR ದಾಖಲು ಮಾಡಲಾಗಿದೆ. ಜನವರಿ ಎರಡರಂದು ಹುಬ್ಬಳ್ಳಿ ಚಾಲುಕ್ಯ ನಗರದಲ್ಲಿ ಈ ಘಟನೆ ಸಂಭವಿಸಿತ್ತು. ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರವಾಗಿ ಗಲಾಟೆಯಾಗಿತ್ತು. ಅದಾದ ನಂತರ ಪ್ರಕರಣಗಳು ದಾಖಲಾಗಿದ್ವು, FIR ದಾಖಲಾಗಿತ್ತು ಸುಜಾತಾ ಮೇಲೆ. ನಿನ್ನೆ ನಡೆದಿದ್ದಂತಹ ಹೈಡ್ರಾಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಪ್ರಕರಣ ದಾಖಲಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ನಿನ್ನೆ ನಡೆದಿದ್ದಾದ್ರೂ ಏನು ಅನ್ನುವಂತಹ ಅನುಮಾನ ಎಲ್ಲರನ್ನ ಕಾಡ್ತಾ ಇತ್ತು. BJP ಪ್ರತಿಭಟನೆ ಕೂಡ ಮಾಡ್ತು. ಈಗ ಪೊಲೀಸ್ ಅಧಿಕಾರಿಗಳು FIR ದಾಖಲು ಮಾಡಿಕೊಂಡಿದ್ದಾರೆ. ಯಾರ್ಯಾರ ವಿರುದ್ಧ FIR ದಾಖಲಾಗಿದೆ, ಅದರ ಜೊತೆಗೆ ಕೇಳಿಬರ್ತಾ ಇರುವಂತಹ ಒತ್ತಾಯ ಏನು, ನಡೆದಿದ್ದಾದ್ರೂ ಏನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನು ಕಳೆದ ಒಂದರಂದು ಒಂದು ಮತದಾರ ಪಟ್ಟಿ ಪರಿಷ್ಕರಣೆಗೆ ಸಂಬಂಧಪಟ್ಟಂಗೆ ಅದು ದೊಡ್ಡದಾದಂತಹ ಒಂದು ಗಲಾಟೆ ಹುಬ್ಬಳ್ಳಿಯ ಚಾಲುಕ್ಯ ನಗರದಲ್ಲಿ ನಡೆದಿತ್ತು. ಇದೇ ಒಂದು ಚಾಲುಕ್ಯ ನಗರದಲ್ಲಿ ನಡೆದಂತಹ ಘಟನೆ ಈ ಒಂದು ಹಂತಕ್ಕೆ ತಲುಪಿದೆ. ಯಾವಾಗ ಈ ಒಂದು ಘಟನೆ ನಡೆಯಿತು, ಪೊಲೀಸ್ ಠಾಣೆಯಲ್ಲಿ ರಾಜಿ ಸಂಧಾನ ಆಯಿತು. ರಾಜಿ ಸಂಧಾನ ಆದ ಬಳಿಕ ಅಂದೇ ರಾತ್ರಿ ಸುಜಾತ ಇಲ್ಲಿ ಅಂತಾರೆ ಯಾರು ದೂರದಾರಿದಾನೆ ಪ್ರಶಾಂತ್ ಅಂತೇಳಿ ಆ ಪ್ರಶಾಂತನ ಮನೆಗೆ ಹೋಗಿ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಸಂಬಂಧಪಟ್ಟಂಗೆ ಒಂದು ತ್ರೀ not seven ಅಂದ್ರೆ ಜೀವ ಬೆದರಿಕೆ ಮತ್ತು ಕೊಲೆ ಯತ್ನ ಸಂಬಂಧಪಟ್ಟಂಗೆ ಒಂದು ಪ್ರಕರಣ ದಾಖಲಾಗುತ್ತೆ. ಆ ಪ್ರಕರಣದ ಅಡಿಯಲ್ಲಿ ಸುಜಾತಳನ್ನ ಬಂಧಿಸಲಿಕ್ಕೆ ಹುಬ್ಬಳ್ಳಿಯ ಕೇಶಾಪುರ ಪೊಲೀಸರು ಪಿ ಎಸ್ ಐ ಮತ್ತು ಎ ಎಸ್ ಐ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಜನ ಸಿಬ್ಬಂದಿಗಳು ಹೋಗ್ತಾರೆ. ಸಿಬ್ಬಂದಿಗಳು ಹೋಗಿ ಆ ಸುಜಾತಳನ್ನ ಬಂಧಿಸ್ಲಿಕ್ಕೆ ಹೋಗ್ತಾರೆ. ಬಂಧಿಸುವಂತಹ ಸಂದರ್ಭದಲ್ಲಿ ದೊಡ್ಡದಂತಹ ಒಂದು ಹೈಡ್ರಾಮಾವೇ ಇಲ್ಲಿ ಅಂದ್ರೆ ಸೃಷ್ಟಿಯಾಗುತ್ತೆ. ಇಲ್ಲಿ ಬೆತ್ತಲೆ ಮಾಡಿ ಥಳಿಸಿದಾರಂತೆ ಒಂದು ಆರೋಪ ಕೇಳಿ ಬಂದಿದೆ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಈಗ ವಿಡಿಯೋ ವೈರಲ್ ಆದವು. ಅದರ ನಡುವೆ ಇಲ್ಲಿ ಅಂತಂದ್ರೆ ಮತ್ತೊಂದಷ್ಟು ವಿಡಿಯೋಗಳನ್ನ ಪೊಲೀಸರು ವೈರಲ್ ಮಾಡಿದ್ರೆ ಯಾವುದೇ ರೀತಿಯಂತಹ ಒಂದು ಬೆತ್ತಲೆ ಥಳಿತ ಮಾಡಿಲ್ಲ. ನಾವು ಇಲ್ಲಿ ಅಂತಂದ್ರೆ ಆ ಏನು ನಿನ್ನೆ ಟಿವಿ ಜೊತೆ ಆ ಯಾರು ಹಲ್ಲೆಗೊಳಗಾದಂತ ಯಾರು ಏನು ಸುಜಾತಳಿಂದ ಹಲ್ಲೆಗೊಳಗಾದಂತಹ ಪಿ ಎಸ್ ಐ ಮತ್ತು ಎ ಎಸ್ ಐ ಟಿವಿ ಜೊತೆ ಮಾತನಾಡುವಾಗ ಹೇಳಿದ್ರು, ನಾವು ಸಹಿತ ಹೆಣ್ಮಕ್ಳು ಇಲ್ಲಿ ನಾವು ನಿವೃತ್ತಿ ಮಾಡುವಾಗ ನಾವು ವೃತ್ತಿ ಕೆಲಸ ಮಾಡದೆ ಹೊರತು ಇಲ್ಲಿ ಅಂತಂದ್ರೆ ಆ ವೃತ್ತಿ ಕೆಲಸದಲ್ಲಿ ಯಾವ ಹೆಣ್ಣು ಮಗಳನ್ನು ಮಾನ ತೆಗೆದಿಲ್ಲ, ಮಾನ ಕಾಪಾಡುವಂತ ಕೆಲಸವನ್ನ ನಾವು ಮಾಡಿದೀವಿ, ನಾವು ಬೆತ್ತಲೆ ಮಾಡಿಲ್ಲ, ಅವಳೇ ತನ್ನ ಮೈ ಮೇಲಿದ್ದ ಬಟ್ಟೆಗಳನ್ನ ಬಿಚ್ಚಿಕೊಂಡ್ರು ಅಂತೇಳಿ ಈ ಸಂದರ್ಭದಲ್ಲಿ ಅವರು ಹೇಳಿದ್ರು. ಅದರ ಜೊತೆಗೆ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಪೊಲೀಸ್ ಆಯುಕ್ತ ಆಯುಕ್ತ ಎನ್ ಶಶಿಕುಮಾರ್ ಸಹಿತ ಒಂದು ಸ್ಪಷ್ಟೀಕರಣ ನೀಡಿದ್ರು. ಆದ್ರೆ ಈ ಒಂದು ಪ್ರಕರಣ ಏನಿದೆ ಈಗಾಗಲೇ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ಕಾಂಗ್ರೆಸ್ BJP ನಡುವೆ ಒಂದು ತಿಕ್ಕಾಟ ಜೋರಾಗಿದೆ. ಇದೇ ಒಂದು ಪ್ರಕರಣ ಸಂಬಂಧಪಟ್ಟಂಗೆ ನಿನ್ನೆ ಮಧ್ಯಾಹ್ನ ಎರಡು ಗಂಟೆಗೆ BJP ಮಹಿಳಾ ಮೋರ್ಚಾ ಒಂದು ಪ್ರತಿಭಟನೆ ಆರಂಭ ಮಾಡುತ್ತೆ. ಪ್ರತಿಭಟನೆಕಾರರ ಆಗ್ರಹ ಏನು ಅಂತಂದ್ರೆ ಯಾರು ಹಟ್ಟಿ ಕೇಶವಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಹಟ್ಟಿ ಇದ್ದಾರೆ ಅವರನ್ನ ಅಮಾನತು ಮಾಡಬೇಕು, ಅವ್ರ ಮೇಲೂ ಪ್ರಕರಣ ದಾಖಲು ಮಾಡಬೇಕು. ಅಷ್ಟೇ ಇದ್ರಲ್ಲಿ ಯಾವ ಸಿಬ್ಬಂದಿಗಳು ಅವತ್ತು ಬಂಧಿಸ್ಲಿಕ್ಕೆ ಹೋಗಿದ್ರು ಅವ್ರ ಮೇಲೆ ಎಲ್ಲರನ್ನೂ ಕ್ರಮ ತೆಗೆದುಕೊಳ್ಬೇಕು, ಅಂದ್ರೆ ಅಮಾನತು ಮಾಡಬೇಕು ಅಂತ ಒಂದು ಬೇಡಿಕೆಯನ್ನಿಟ್ಟರು. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಸುವರ್ಣ ಕಲ್ಕುಂಟ್ಲ ಮಹಾನಗರ ಪಾಲಿಕೆ ಸದಸ್ಯ ಸುವರ್ಣ ಕಲ್ಕುಂಟ್ಲ ಅವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ ಪ್ರಕರಣ ದಾಖಲು ದಾಖಲಿಸಿ ಮಾಡಬೇಕು ಅಂತೇಳಿ ಒಂದು ಬೇಡಿಕೆಯನ್ನಿಟ್ಟರು. ಈ ಒಂದು ಬೇಡಿಕೆ ಎಲ್ಲಿವರೆಗೂ ಹೋಯ್ತು ಅಂದ್ರೆ ಮತ್ತೆ ಎರಡು ಗಂಟೆಗೆ ಆರಂಭವಾದಂತಹ ಪ್ರತಿಭಟನೆ ಇಲ್ಲಿ ಅಂತಾರೆ ರಾತ್ರಿ ಎಂಟರ ಸುಮಾರುವರೆಗೂ ಎಂಟು ಗಂಟೆ ಎಂಟು ಗಂಟೆವರೆಗೂ BJP ಕಾರ್ಯಕರ್ತರು ಪೊಲೀಸ್ ಠಾಣೆ ಮುಂದ್ಗಡೆ ಭಜನೆ ಮಾಡಿ ಮುಖಾಂತರ ಮುಖಾಂತರ ಒಂದು ವಿಭಿನ್ನ ಪ್ರತಿಭಟನೆ ಮಾಡಿ ಒಂದು ಪೊಲೀಸರಿಗೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಮಾಡಿದ್ರು. ಸ್ಥಳಕ್ಕೆ ಆಗಮಿಸಿದ ಎನ್ ಶಶಿಕುಮಾರ್ ಅವರು ಮನವೊಲಿಸಲಿಕ್ಕೆ ಸಾಕಷ್ಟು ಇಲ್ಲಿ ಅಂದ್ರೆ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಆ ಪ್ರಯತ್ನ ಸಫಲವಾಗಲ್ಲ. ಒಂದೇ ಒಂದು ಆಗ್ರಹ ಏನು ಅಂದ್ರೆ ನೀವು ಎಫ್ I R ಮಾಡಿ ನಾವು ಇಲ್ಲಿಂದ ಹೋಗ್ತೀವಿ ಅಂತೇಳಿ. ಎಂಟು ಗಂಟೆ ಸುಮಾರಿಗೆ ಇಲ್ಲಿ ಅಂತಂದ್ರೆ ಯಾರು ಈ ಸುಜಾತ ಇದ್ದಾರೆ, ಸುಜಾತರ ಪರ ವಕೀಲ ಮತ್ತು ಸುಜಾತರ ಸಹೋದರ ಮರ್ಯಾದಾಸ್ ಪೊಲೀಸ್ ಠಾಣೆಗೆ ಆಗಮಿಸಿ ಒಂದು ದೂರನ್ನ ಕೊಟ್ಟರು. ಆ ದೂರು ಏನು ಅಂದ್ರೆ ನಮಗೆ ಜೀವ ಬೆದರಿಕೆ ಇದೆ, ಕೊಲೆ ಮಾಡ್ಲಿಕ್ಕೆ ಯತ್ನ ಮಾಡಿದ್ರೆ ಅಂತೇಳಿ ಮಹಾನಗರ ಪಾಲಿಕೆ ಸದಸ್ಯ, ಇದೇ ಒಂದು ಸ್ಥಳೀಯ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಸದಸ್ಯ ಸುವರ್ಣ ಕಲ್ಕುಂಟ್ಲ ವಿರುದ್ಧ ಒಂದು ದೂರನ್ನು ನೀಡಿದ್ರು. ಆ ದೂರಿನ ಅನ್ವಯ ಸುಜಾತ ಸಹೋದರ ಮರಿಯಾದಾಸ್ ದೂರಿನ ಅನ್ವಯ ಇಲ್ಲಿ ಅಂತಾರೆ ಕೊಲೆ ಯತ್ನ, ಜೀವ ಬೆದರಿಕೆ, ಗಲಭೆ ಸೇರಿದಂತೆ ಒಟ್ಟು ಎಂಟು ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ಈಗಾಗಲೇ ದಾಖಲಾಗಿದೆ. ಸುವರ್ಣ ಕಲ್ಕುಂಟ್ಲ ಸೇರಿದಂತೆ ಏನು ಬೇಡಿಕೆ ಇಟ್ಟಿದ್ರು ಬಿಜೆಪಿಯ ಕಾರ್ಯಕರ್ತರು, ಆ ಎಫ್ಐಆರ್ ಆಗಿದೆ. ಸುವರ್ಣ ಕಲ್ಕುಂಟ್ಲ, ಡೇವಿಡ್ ಮತ್ತು ಇತರರು ಸೇರಿದಂತೆ ಒಟ್ಟು ಒಂಬತ್ತು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.